ನಮಸ್ಕಾರ ಸ್ನೇಹಿತರೆ, ಅನು ಕಿಚನ್ಸ್ಗೆ ಸ್ವಾಗತ. ಸ್ನೇಹಿತರೆ, ಮತ್ತೆ ಭಾನುವಾರ ಬಂತು. ಅಪ್ಪ ಏನಪ್ಪ ಸ್ಪೆಷಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹಾಗಾದರೆ ತುಂಬ ತಲೆ ಕೆಡಿಸ್ಕೋಬೇಡಿ ಸ್ನೇಹಿತರೆ. ಇವತ್ತು ನಾವು ನಿಮಗೆ ಸ್ಪೆಷಲ್ಲಾಗಿ ಮಟನ್ ಕೈಮಾ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀವಿ. ಹೌದು ಸ್ನೇಹಿತರೆ, ತುಂಬ ಜನ ನೀವು ಕೇಳ್ತಿದ್ರಿ ಮಟನಲ್ಲಿ ಏನಾದರೂ ತೋರಿಸ್ಕೊಡಿ, ಕೈಮಾ ಮಾಡೋದನ್ನು ತೋರಿಸ್ಕೊಡಿ, ಉಂಡೆ ಒಡಿದಿಲ್ದಂಗೆ ಕೈಮಾ ಮಾಡೋದು ಹೇಗೆ ಅಂತ ತೋರಿಸ್ಕೊಡಿ ಅಂತ. ಹಾಗಾಗಿ ನಾವಿವತ್ತು ಉಂಡೆ ಒಡಿದಿಲ್ದಿದ್ದ ಕೈಮಾ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತಾ ಇದ್ದೀವಿ. ಹಾಗಾದರೆ ಬನ್ನಿ, ತಡ ಮಾಡದೆ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಸ್ನೇಹಿತರೆ, ಮೊದಲು ಒಂದು ಜಾರಿಗೆ ಎರಡು ಸ್ಪೂನ್ ಕಡಲೆನ ಹಾಕೋತಾ ಇದ್ದೀವಿ. ಅದ್ರ ಜೊತೆಗೆ ನಾಲ್ಕು ಕೆಂಪು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀವಿ. ಜೊತೆಗೆ ಅರ್ಧ ಸ್ಪೂನ್ ಧನಿಯಾ ಪುಡಿನ ಹಾಕೋತಾ ಇದ್ದೀವಿ. ಜೊತೆಗೆ ಸ್ವಲ್ಪ ಉಪ್ಪು, ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀವಿ. ಇಷ್ಟನ್ನು ಸೇರಿಸ್ಕೊಂಡು ನಾವು ಒಂದು ಪುಡಿನ ರೆಡಿ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ನೋಡಿ, ಈ ಥರ ಒಂದು ಪುಡಿನ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಸ್ನೇಹಿತರೆ. ಈ ಪುಡಿ ಏನಕ್ಕೆ ಅಂತ ನೀವು ಕೇಳ್ಬೋದು, ಮುಂದೆ ನಾನು ಹೇಳ್ತೀನಿ ಏನಕ್ಕೆ ಅಂತ. ಇದನ್ನು ಒಂದು ರೆಡಿ ಮಾಡ್ಕೊಂಡು ಫಸ್ಟು ಇಟ್ಕೊಳ್ಳೋಣ, ಓಕೆನಾ ಸ್ನೇಹಿತರೆ. ಇವಾಗ ಸಾಂಬಾರಿಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಬಾಣಲಿಗೆ ನಾಲ್ಕು ಸ್ಪೂನ್ ಎಣ್ಣೆನ ಸೇರಿಸ್ಕೊತಾ ಇದ್ದೀವಿ. ಎಣ್ಣೆ ಸ್ವಲ್ಪ ಕಾದ ಮೇಲೆ ಸ್ನೇಹಿತರೆ, ಎರಡು ಈರುಳ್ಳಿನ ಉದ್ದುದಾಗಿ ಕಟ್ ಮಾಡಿ ಬಾಣಲಿ ಒಳಗಡೆ ಹಾಕೋತಾ ಇದ್ದೀವಿ. ಸ್ವಲ್ಪ ಹುರ್ಕೊಬಿಡೋಣ ಈರುಳ್ಳಿನ. ಈರುಳ್ಳಿ ಸ್ವಲ್ಪ ಹುರ್ಕೊಂಡಿದ್ದಾದಮೇಲೆ ಬಾಣಲಿಗೆ ಒಂದು ಸ್ವಲ್ಪ ಚಕ್ಕೆ, ಒಂದು ನಾಲ್ಕು ಲವಂಗನ ಸೇರಿಸ್ಕೊತಾ ಇದ್ದೀವಿ. ಅದ್ರ ಜೊತೆಗೆ ಸ್ವಲ್ಪ ಶುಂಠಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀವಿ. ಅದ್ರ ಜೊತೆ ಒಂದು ಹದಿನೈದು ಎಲ್ಕು ಬೆಳ್ಳುಳ್ಳಿನೂ ಸಿಪ್ಪೆ ಬಿಡಿಸ್ಕೊಂಡು ಹಾಕೋತಾ ಇದ್ದೀವಿ. ಇದ್ರ ಜೊತೆಗೆ ನಾಲ್ಕು ಬ್ಯಾಡಗೆ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀವಿ. ಹಾಗೆ ಒಂದು ಐದು ಖಾರದ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀವಿ. ಸ್ನೇಹಿತರೆ, ಇಲ್ಲಿ ನಾವು ಐದು ಖಾರದ ಮೆಣಸಿನ್ಕಾಯಿನ ಹಾಕೊಂಡಿರೋದು ಖಾರಕ್ಕೋಸ್ಕರ, ಹಾಗೆ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕೊಂಡಿರೋದು ಕಲರ್ಗೋಸ್ಕರ. ನಿಮ್ಗೆ ಖಾರ ಬೇಕು ಅಂದರೆ ಇನ್ನೂ ಒಂದೆರಡು ಮೆಣಸಿನ್ಕಾಯಿನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಸ್ನೇಹಿತರೆ, ಇದಕ್ಕೆ ಒಂದು ಸ್ಪೂನ್ ಕಡಲೆನ ಸೇರಿಸ್ಕೊತಾ ಇದ್ದೀವಿ. ಕಡಲೆನೂ ಸೇರಿಸ್ಕೊಂಡು ಎಲ್ಲನೂ ಚೆನ್ನಾಗಿ ಹುರ್ಕೊಳ್ಳೋಣ. ಹಸಿ ವಾಸನೆ ಹೋಗಬೇಕು, ಆ ಥರ ಚೆನ್ನಾಗಿ ಹುರ್ಕೊಳ್ಳೋಣ ಸ್ನೇಹಿತರೆ. ನೋಡಿ, ಈ ಥರ ಚೆನ್ನಾಗಿ ಹುರ್ಕೋತಾ ಇರಿ ಸ್ನೇಹಿತರೆ. ಈ ಥರ ಹುರ್ಕೊಂಡಾದ್ಮೇಲೆ ಇವಾಗ ಇದೇ ಬಾಣಲಿಗೆ ಒಂದು ಟೊಮೊಟೊನ ಕಟ್ ಮಾಡಿ ಹಾಕೋತಾ ಇದ್ದೀವಿ. ಜೊತೆಗೆ ಎರಡು ಸ್ಪೂನ್ ಹಸಿ ತೆಂಗಿನಕಾಯಿ ತುರಿನ ಕೂಡ ಹಾಕ್ಕೊಂಡು ಎಲ್ಲನೂ ಇವಾಗ ಮತ್ತೆ ಚೆನ್ನಾಗಿ ಒಂದು ಕಂದು ಬಣ್ಣ ಬರೋ ಗಂಟ ಹುರ್ಕೊಳ್ಳೋಣ. ಸ್ನೇಹಿತರೆ, ನಾವಿಲ್ಲಿ ಕೊ ಕಾಯಿ ತುರಿ ಫಸ್ಟೇ ಹಾಕ್ಕೊಳ್ಳಲ್ಲ, ಯಾಕಂದರೆ ಕಾಯಿ ತುರಿ ಸ್ವಲ್ಪ ತಳ ಹಿಡಿಯುತ್ತೆ ಅಂತ ಫಸ್ಟೇ ಹಾಕ್ಕೊಂಡಿಲ್ಲ. ನೋಡಿ ಸ್ನೇಹಿತರೆ, ಇವಾಗ ಎಲ್ಲನೂ ನಾವೇನು ಬಾಣಲಿಗೆ ಹಾಕ್ಕೊಂಡಿದ್ವಿ ಚೆನ್ನಾಗಿ ಒಂದು ಹದಕ್ಕೆ ಬಂದಿದೆ. ಈ ಥರ ಒಂದು ಹದಕ್ಕೆ ಬಂದಾದಮೇಲೆ ಇದನ್ನು ನಾವು ಪೇಸ್ಟಾಗಿ ಒಂದು ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಐದು ನಿಮಿಷ ಆರಾಕಿ, ಅದು ಸ್ವಲ್ಪ ಆರಾದಮೇಲೆ ಇವಾಗ ಒಂದು ಜಾರ್ಗೆ ಇದನ್ನೆಲ್ಲ ನಾವು ಸರ್ವ್ ಮಾಡ್ಕೋತಾ ಇದ್ದೀವಿ ಸ್ನೇಹಿತರೆ. ಇದ್ರ ಜೊತೆಗೆ ಇನ್ನೊಂದು ಕೆಲವು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಆಗಬೇಕು, ನಾನು ಹೇಳ್ತೀನಿ ಏನೇನು ಆ್ಯಡ್ ಮಾಡಬೇಕು ಅಂತ ಹೇಳ್ಬಿಟ್ಟು.
ಇದ್ರ ಜೊತೆಗೆ ಇವಾಗ ಎರಡು ಸ್ಪೂನ್ ಧನಿಯಾ ಪುಡಿನ ಸೇರಿಸ್ಕೋತಾ ಇದ್ದೀವಿ ಸ್ನೇಹಿತರೆ. ಹಾಗೆ ಅರ್ಧ ಸ್ಪೂನ್ ಅಚ್ಕಾರದ ಪುಡಿ ಸೇರಿಸ್ಕೋತಾ ಇದ್ದೀವಿ. ಕಾಲು ಚಮಚ ಅರಿಶಿನ ಕೂಡ ಹಾಕೋತಾ ಇದ್ದೀವಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಜಾರ್ ಒಳಗಡೆಗೆ ಹಾಕೋತಾ ಇದ್ದೀವಿ. ಇದ್ರ ಜೊತೆಗೆ ಸ್ವಲ್ಪ ಮಾತ್ರ ನೀರನ್ನ ಬಳಸ್ಕೊಂಡು ಒಂದು ಪೇಸ್ಟ್ನ ರೆಡಿ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಜಾಸ್ತಿ ನೀರನ್ನ ಹಾಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ನೋಡಿ, ಈ ಥರ ಒಂದು ಗಟ್ಟಿಯಾದ ಪೇಸ್ಟ್ನ ನಾವು ರೆಡಿ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ತುಂಬ ತೆಳ್ಳಗಾಗ್ಬಿಡುತ್ತೆ, ತೆಳ್ಳಗಾದರೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಈ ಥರ ಒಂದು ಹದದಲ್ಲಿ ಪೇಸ್ಟ್ನ ರೆಡಿ ಮಾಡ್ಕೊಳ್ಳಿ ಸ್ನೇಹಿತರೆ. ಇವಾಗ ನಾವಿಲ್ಲಿ ಅರ್ಧ ಕೆ ಜಿ ಕೈಮಾನ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀವಿ. ಈ ಕೈಮಾನ ಇವಾಗ ನಾವು ಒಂದು ಪ್ಲೇಟ್ಗೆ ಸರ್ವ್ ಮಾಡಿಕೊಂಡು ಈ ಕೈಮಾಗೆ ಇವಾಗ ನಾವು ರುಬ್ಕೊಂಡ್ವಲ್ಲ ಆ ಪೇಸ್ಟಲ್ಲಿ ಒಂದು ಅಥವಾ ಎರಡು ಸ್ಪೂನ್ ಪೇಸ್ಟ್ನ ಹಾಕೋತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಮೊದಲು ರುಬ್ಕೊಂಡ್ವಲ್ಲ ಕಡಲೆ ಪುಡಿ ಮಾಡ್ಕೊಂಡ್ವಲ್ಲ ಆ ಪುಡಿನೂ ಕೂಡ ಇದಕ್ಕೆ ಹಾಕ್ಕೊಂಡು ನಾವು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಇಲ್ಲಿ ಕೇಳ್ಬೋದು ಏನಕ್ಕೆ ಈ ಥರ ಮಸಾಲೆ ಮತ್ತು ಪುಡಿನೆಲ್ಲ ಹಾಕ್ಕೊಂಡು ಕೈಮಾನ ಉಂಡೆ ಮಾಡ್ಕೋತಾ ಇದ್ದೀವಿ ಅಂತ. ಸ್ನೇಹಿತರೆ, ಏನೂ ಇಲ್ಲ, ಯಾಕಂದರೆ ಆ ಮಸಾಲೆ ಇರುತ್ತಲ್ಲ, ಮಸಾಲೆ ಎಲ್ಲ ಕೈಮಾಗೆ ಚೆನ್ನಾಗಿ ಮಿಕ್ಸ್ ಆಗಲಿ, ಆಮೇಲೆ ಮಿಕ್ಸ್ ಆದರೆ ಒಳ್ಳೆ ಟೇಸ್ಟ್ ಬರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆದರೆ ಒಳ್ಳೆ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಮಾಡ್ಕೋತಾ ಇದ್ದೀವಿ. ಇವಾಗ ನಾವು ಇದನ್ನು ಒಂದು ಜಾರ್ಗೆ ಹಾಕ್ಕೊಂಡು ಒಂದು ರೌಂಡು ರುಬ್ಕೋಬೇಕಾಗುತ್ತೆ ಸ್ನೇಹಿತರೆ. ಯಾಕಂದರೆ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ರುಬ್ಕೋತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಎಷ್ಟು ಕ್ಲೀನಾಗಿ ನಾವು ರುಬ್ಕೊಂಡಿದ್ದೀವಿ ಅಂತ. ಇವಾಗ ಈ ರುಬ್ಕೊಂಡಿರೋ ಕೈಮಾನ ನಾವು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಚೆನ್ನಾಗಿ ಉಂಡೆ ಮಾಡ್ಕೋಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಎಷ್ಟು ಕ್ಲೀನಾಗಿ ಎಷ್ಟು ಸಾಫ್ಟಾಗಿ ಎಲ್ಲ ಎಷ್ಟು ಕ್ಲೀನಾಗಿ ಮಿಕ್ಸ್ ಆಗಿದೆ ಅಂತ ಹೇಳ್ಬಿಟ್ಟು ಇದಕ್ಕೋಸ್ಕರನೇ ನಾವು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಒಂದ್ಸತಿ ರುಬ್ಕೊಂಡಿದ್ದು. ಇವಾಗ ನಾವು ಇದನ್ನು ಚೆನ್ನಾಗಿ ಉಂಡೆ ಮಾಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಕೆಲವರು ಉಂಡೆ ಮಾಡ್ಕೊಳ್ಳೋದಕ್ಕೋಸ್ಕರ ಮೊಟ್ಟೆನ ಆ್ಯಡ್ ಮಾಡ್ಕೋತಾರೆ, ಬಟ್ ನಾವಿಲ್ಲಿ ಮೊಟ್ಟೆನ ಆ್ಯಡ್ ಮಾಡ್ಕೊಂಡಿಲ್ಲ. ನಾವೇನು ರುಬ್ಕೊಂಡಿದ್ವಲ್ಲ ಮಸಾಲೆ, ಆ ಮಸಾಲೆ ಮತ್ತು ಪುಡಿ ಆ ಎರಡೇ ಯೂಸ್ ಮಾಡಿಕೊಂಡು ನಾವು ಕೈಮಾ ಉಂಡೆನ ರೆಡಿ ಮಾಡ್ಕೊಂಡಿದ್ದೀವಿ. ಈ ಕೈಮಾ ಉಂಡೆನ ಯಾವುದೇ ರೀತಿ ಒಡೆದಿಲ್ದಂಗೆ ಕೈಮಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಒಂದು ನಿಂಬೆಹಣ್ಣು ಗಾತ್ರದ ಸೈಜಲ್ಲಿ ಉಂಡ್ ಉಂಡೆನ ಮಾಡಿಕೊಂಡು ಇಟ್ಕೊಳ್ಳಿ ಸ್ನೇಹಿತರೆ. ತುಂಬ ದಪ್ಪ ಮಾಡ್ಕೊಳ್ಳೋದಕ್ಕೆ ಹೋದರೆ ಸಾರಲ್ಲಿ ತುಂಬ ದಪ್ಪ ದಪ್ಪ ಆಗ್ಬಿಡುತ್ತೆ, ಒಂಥರ ಹೋಟ್ಲಲ್ಲಿ ಬರುತ್ತಲ್ಲ ಆ ಥರ ಆಗ್ಬಿಡುತ್ತೆ. ಈ ಥರ ಚಿಕ್ಕದಾಗಿ ರೆಡಿ ಮಾಡ್ಕೊಂಡಿದ್ರೆ ಸಾಕು. ಇವಾಗ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಸ್ಟವ್ ಮೇಲೆ ಕುಕ್ಕರ್ ಇಟ್ಟು ಕುಕ್ಕರ್ಗೆ ಒಂದು ಎರಡು ಸ್ಪೂನ್ ಎಣ್ಣೆನ ಸೇರಿಸ್ಕೊತಾ ಇದ್ದೀವಿ. ಎಣ್ಣೆ ಸ್ವಲ್ಪ ಕಾದ ಮೇಲೆ ಅದಕ್ಕೆ ಅರ್ಧ ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದೀವಿ. ಜೊತೆಗೆ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕೋತಾ ಇದೀವಿ. ಅದ್ರ ಜೊತೆಗೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪನ್ನ ಕೂಡ ಸೇರಿಸ್ಕೊತಾ ಇದೀವಿ ಸ್ನೇಹಿತರೆ. ಇದನ್ನೆಲ್ಲ ಹಾಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ಇಲ್ಲಿ ನಾವು ಸಬ್ಬಕ್ಕಿ ಸೊಪ್ಪು ಮೆಂತ್ಯ ಸೊಪ್ಪು ಹಾಕೊಂಡಿದ್ದು ಸಾರಿಗೂ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ, ಅದು ಒಂದು ಫ್ಲೇವರ್ ಬರುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ಸಬ್ಬಕ್ಕಿ ಸೊಪ್ಪನ್ನ ಮತ್ತು ಮೆಂತ್ಯ ಸೊಪ್ಪನ್ನ ಹಾಕೊಂಡು ಚೆನ್ನಾಗಾದ್ರೂ ಸ್ಮೆಲ್ ಹೋಗ್ಬಿಡ್ಲಿ, ಘಮ ಹೋಗ್ಬಿಡ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಹುರ್ಕೊಂಡ್ವಿ. ಇವಾಗ ನಾವು ಅವಾಗಲೇ ಪೇಸ್ಟ್ ರೆಡಿ ಮಾಡ್ಕೊಂಡ್ವಿ ಗೊತ್ತಾ, ಆ ಪೇಸ್ಟ್ನ ಹಾಕೋತಾ ಇದೀವಿ ಸ್ನೇಹಿತರೆ ಕುಕ್ಕರ್ಗೆ. ನೋಡಿ, ಹಾಕೊಂಡಿದ್ದೀವಿ. ಇದನ್ನು ಸ್ವಲ್ಪ ಕೈ ಆಡಿಸ್ಕೊಬಿಡೋಣ. ಇದನ್ನೇನು ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನ ಸೇರಿಸ್ಕೊಂಡು ಒಂದ್ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಸ್ನೇಹಿತರೆ ನೋಡಿ, ನಿಮ್ಗೇನಾದರೂ ಸಾಂಬಾರು ತುಂಬ ತೆಳ್ಳಗೆ ಬೇಕು ಅಂದರೆ ಇವಾಗ ನೀವು ಇಲ್ಲಿ ನೀರನ್ನ ಸೇರಿಸ್ಕೋಬೋದು. ಬೇಡ ಅಂದರೆ ನೀವು ಹಂಗೇನೆ ಎಷ್ಟು ಗಟ್ಟಿ ಇದೆಯಲ್ಲ ಅದೇ ಗಟ್ಟಿಗೋಸ್ಕರ ನೀವು ಮಾಡ್ಕೋಬೋದು. ಸ್ನೇಹಿತರೆ, ಇದೇ ನಮ್ಮ ಸಾಂಬಾರಿಗೆ ತುಂಬ ಇಂಪಾರ್ಟೆಂಟ್ ಟೈಮು. ಈ ಈ ಮಸಾಲೆ ಎಲ್ಲ ಹಾಕಾದ್ಮೇಲೆ ಈ ಸಾಂಬಾರನ್ನ ಸ್ವಲ್ಪ ಹೊತ್ತು ಕುದಿಯೋದಕ್ಕೆ ಅಂತ ಬಿಟ್ಟು ಇದಕ್ಕೆ ನಾವು ಮಾಡ್ಕೊಂಡಿರೋ ಉಂಡೆನೆಲ್ಲ ಸೇರಿಸ್ಕೊಬಂದರೆ ನಮ್ಮ ಕೈಮಾ ಸಾರು ರೆಡಿಯಾಗಿರುತ್ತೆ. ನೋಡಿ, ನಾವು ನಮ್ಮ ಸಾಂಬಾರು ಕನ್ಸಿಸ್ಟೆನ್ಸಿ ಈ ಥರ ಇದೆ. ಇದನ್ನು ಸ್ವಲ್ಪ ಹೊತ್ತು ಮಳ್ಳಿಸ್ಕೊಳ್ಳೋಕೆ ಬಿಡೋಣ. ಸ್ನೇಹಿತರೆ ನೋಡಿ, ಒಂದು ಐದು ನಿಮಿಷ ನಾವು ಸಾಂಬಾರನ್ನ ಚೆನ್ನಾಗಿ ಮಳ್ಳಿಸ್ಕೊಳ್ಳೋಕೆ ಬಿಟ್ಟಿದ್ದೀವಿ. ಸಾಂಬಾರನ್ನ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ನೋಡ್ಕೊಳ್ಳಿ, ನಿಮಗೆ ನೀರ್ದು ಕನ್ಸಿಸ್ಟೆನ್ಸಿ ಸಾಕಾ ಇಲ್ಲ ಇನ್ನೂ ತೆಳ್ಳಗೆ ಬೇಕಾ ಅಂತ ನೋಡಿಕೊಂಡು ಅದಾದಮೇಲೆ ಒಂದೊಂದೇ ಉಂಡೆನ ಕ್ಲೀನಾಗಿ ಬಿಡ್ತಾ ಬರೋಣ. ಸ್ನೇಹಿತರೆ ನೋಡಿ, ಈ ಥರ ಉಂಡೆಗೂ ಕೂಡ ಮಸಾಲೆ ಆಲ್ರೆಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ನೋಡ್ತಾ ಇದ್ದೀರಾ ಕಲ್ಲರು, ಸಾಂಬಾರ್ದು ಕಲ್ಲರ್ ನೋಡಿ, ಮಳ್ಳಾದ್ಮೇಲೆ ಎಷ್ಟು ಟೇಸ್ಟಿ, ಎಷ್ಟು ಕಲ್ಲರ್ಫುಲ್ಲಾಗಿ ಎಷ್ಟು ಕ್ಲೀನಾಗಿ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಈ ಥರ ಉಂಡೆನ ಒಂದೊಂದೇ ಪಕ್ಕ ಪಕ್ಕದಲ್ಲಿ ಬಿಟ್ಕೊಂಡು ಬರೋಣ. ಸ್ನೇಹಿತರೆ, ಇನ್ನೊಂದು ತಪ್ಪು ಎಲ್ಲರೂ ಮಾಡೋದೇನು ಅಂದರೆ, ಒಡೆದೋಗೋದಕ್ಕೆ ರೀಸನ್ ಏನು ಅಂದರೆ, ಈ ಥರ ಬಿಟ್ಟಿದ ತಕ್ಷಣ ಸೌಟಲ್ಲಿ ಮಿಕ್ಸ್ ಮಾಡ್ಕೊಬಿಡ್ತಾರೆ. ಆ ಥರ ಮಿಕ್ಸ್ ಮಾಡಿಕೊಂಡ್ರೆ ಉಂಡೆ ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಫಸ್ಟು ಮಿಕ್ಸ್ ಮಾಡ್ಕೋಬಾರ್ದು. ಈ ಥರ ಉಂಡೆನ ಸಾಂಬಾರು ಒಳಗಡೆ ಇಟ್ಬಿಟ್ಟು ಇದನ್ನು ನಾವು ಮಳ್ಳಿಸ್ಕೋಬೇಕಾಗುತ್ತೆ. ಒಂದು ಐದು ನಿಮಿಷ ಮಳ್ಳಿಸ್ಕೊಂಡ್ರೆ ಸಾಕು. ಈ ಥರ ಮುಚ್ಚಿಬಿಡೋಣ. ಸ್ವಲ್ಪ ಒಂದು ಪಾತ್ರೆ ಏನಾದರೂ ಇಟ್ಟು ಮುಚ್ಚಿದ್ರೆ ಮಳ್ಕೊಂಡ್ರೆ ಸಾಕು, ನಮ್ಮ ಸಾಂಬಾರು ರೆಡಿಯಾಗಿರುತ್ತೆ. ಇದಾದ್ಮೇಲಿಂದ ಬೇಕಂದರೆ ನಾವು ಒಂದು ಸತಿ ಸೌಟ್ ಹಾಕಿ ಚೆಕ್ ಮಾಡ್ಕೋಬೋದು, ಕ್ಲೀನಾಗಿ ಆಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಎಷ್ಟು ಕ್ಲೀನಾಗಿ ಸಾಂಬಾರು ಆಗಿದೆ ಅಂತ. ನೀವು ಉಂಡೆ ಬಿಟ್ಟಾಗ ದಯವಿಟ್ಟು ಸೌಟಲ್ಲಿ ಉಂಡೆನ ತಿರುಗಿಸೋಕೆ ಹೋಗಬೇಡಿ. ಆ ಥರ ತಿರುಗಿಸ್ಕೊಂಡ್ರೇ ಉಂಡೆ ಪುಡಿ ಆಗೋದು, ಇವಾಗ ಒಡೆದೋಗೋದು. ನೋಡಿ ಸ್ನೇಹಿತರೆ, ಇಲ್ಲಿ ನಾವು ಹಾಕಿರೋ ಉಂಡೆ ಯಾವುದು ಕೂಡ ಒಡೆದಿಲ್ಲ, ಎಲ್ಲ ಎಷ್ಟು ಕ್ಲೀನಾಗಿ ಉಂಡುಂಡೆಯಾಗಿ ನಿಂಬೆಹಣ್ಣು ಸೈಜಲ್ಲಿ ಕ್ಲೀನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸಿಂಪಲ್ಲಾಗಿ ಎಷ್ಟು ಈಸಿಯಾಗಿ ಕೈಮಾ ಸಾರು ಮಾಡೋದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. I hope ನಿಮಗೆ ಈ ಸಾಂಬಾರು ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ನೀವು ಕೂಡ ಈ ಥರ ಸಾಂಬಾರನ್ನ ಟ್ರೈ ಮಾಡಿ. ಎಲ್ಲರೂ ಮೊಟ್ಟೆ ಹಾಕಿ ಸಾಂಬಾರನ್ನ ಮಾಡ್ತಾರೆ, ಅಂದರೆ ಮೊಟ್ಟೆ ಹಾಕಿ ಕೈಮಾನ ಕಟ್ ಉಂಡೆ ಮಾಡ್ಕೋತಾರೆ. ಆದರೆ ನಿಮ್ಗದು ಕೈಮಾ ಸಾರು ಥರ ಟೇಸ್ಟ್ ಬರಲ್ಲ, ಫುಲ್ಲು ಮೊಟ್ಟೆ ಮೊಟ್ಟೆ ಸಾಂಬಾರು ಥರ ಟೇಸ್ಟ್ ಬಂದ್ಬಿಡುತ್ತೆ ಸಾಂಬಾರು. ನಾವಿಲ್ಲಿ ಮೊಟ್ಟೆ ಬಳಸ್ತಿಲ್ದಂಗೆ ಕೈಮಾ ಉಂಡೆ ಒಡಿದಿಲ್ದಂಗೆ ಕೈಮಾ ಸಾರನ್ನ ಮಾಡಿಕೊಡ್ತಾ ಇದ್ದೀವಿ. ನೀವು ಕೂಡ ಮಾಡ್ಕೊಳ್ಳಿ, ಹೇಗಿತ್ತು ಅಂತ ನಮಗೂ ತಿಳಿಸಿ. ಇದೇ ಥರ ಅಡುಗೆಗಾಗಿ ಅನು ಕಿಚನ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.